ನಮಸ್ಕಾರ ವೀಕ್ಷಕರೇ, Dr. A V. Baliga ಸ್ಮಾರಕ ಆಸ್ಪತ್ರೆಯ ವತಿಯಿಂದ ವಿವಿಧ ರೀತಿಯ ಮಾನಸಿಕ ಆರೋಗ್ಯದ ಕುರಿತಾಗಿ ವಿಷಯಗಳ ಮಾಲಿಕೆಯ ಈ ಭಾಗ ನಾವು ಇಂದು ಮದ್ಯ ವ್ಯಸನಿ ಪಾಲಕರ ಮಕ್ಕಳ ಸಮಸ್ಯೆಗಳ ಕುರಿತಾಗಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಮದ್ಯ ವ್ಯಸನಿ ಪಾಲಕರು ಒಂದು ವಿಶೇಷವಾದಂತಹ ಶಬ್ದ ಅಂತ ಅನಿಸುತ್ತೆ. ಅಂದರೆ ತುಂಬ ಸರಳವಾಗಿ ಹೇಳ್ಬೇಕಂದ್ರೆ, ಯಾವ ಪಾಲಕರು ಈಗಾಗಲೇ ಮದ್ಯಪಾನಕ್ಕೆ ಅವಲಂಬಿತರಾಗಿದ್ದಾರೆ ಅಂತ. ಅಂದರೆ ಇಲ್ಲಿ ಮದ್ಯಪಾನ ಬೇರೆ, ಮದ್ಯ ವ್ಯಸನ ಬೇರೆ. ಮದ್ಯಪಾನ ಅವರವರ ಐಚ್ಛಿಕ ವಿಷಯ, ಅವರಿಗೆ ಬೇಕಾದಾಗೆ ಸ್ನೇಹಿತರ ಜೊತೆಗೆ ನೋಡಿದಾಗ ಅವ್ರಿಗೆ ವಾರಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ ಕೌಟುಂಬಿಕ ಸಭೆಗಳಲ್ಲೋ ಈ ರೀತಿಯಲ್ಲಿ ಮದ್ಯಪಾನ ಸೇವಿಸೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದರೆ ಯಾರ ಬದುಕು ಪ್ರತಿನಿತ್ಯ ಮದ್ಯಪಾನ ಇಲ್ಲದೆ ಅವರ ಜೀವನ ನಡೀತಾ ಇಲ್ಲ, ಆ ರೀತಿ ಅವರ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಮದ್ಯಪಾನದಿಂದ ತೊಂದರೆಗೊಳಗಾಗಿದೆ, ಅದಕ್ಕೆ ನಾವು ಮದ್ಯ ವ್ಯಸನ ಅಂತ ಕರಿತೇವೆ. ಸೊ ಮದ್ಯ ವ್ಯಸನ ಅನ್ನೋದು ಒಂದು ಕುಟುಂಬದಲ್ಲಿ ಬಂದು ಕೂತ್ಕೊಂಡಾಗ ಅಲ್ಲಿ ಎಲ್ಲರಿಗೂ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನಾವು ಮದ್ಯ ವ್ಯಸನವನ್ನ ಒಂದು ಕೌಟುಂಬಿಕ ಕಾಯಿಲೆ ಅಂತ ಕರಿತೇವೆ. ನಾವು ಕರಿತೇವೆ ಅಂದರೆ ನಾವಲ್ಲ, ಅಮೆರಿಕನ್ ಸೊಸೈಟಿ ಆಫ್ ಸೈಕ್ಯಾಟ್ರಿಸ್ಟ್ ಈ ಮದ್ಯ ವ್ಯಸನವನ್ನ ಒಂದು ಕೌಟುಂಬಿಕ ಕಾಯಿಲೆ ಅಂತ ಪರಿಗಣಿಸಿದ್ದಾರೆ. ಯಾಕೆ ಅಂದರೆ ಒಂದು ವ್ಯಕ್ತಿ ಮದ್ಯಪಾನಕ್ಕೆ ಅವಲಂಬಿತನಾದರೆ ಅವನ ಮನೆ ಎಲ್ಲ ಸದಸ್ಯರು ಅದರಿಂದ ಒಂದು ಕೆಟ್ಟದಾದ ಪ್ರಭಾವಕ್ಕೊಳಗಾಗ್ತಾರೆ. ಆದರೆ ಯಾರಪ್ಪ ಅತಿ ಹೆಚ್ಚು ತೊಂದರೆಗೊಳಗಾಗೋದು ಅಂತ ಕೇಳೋದಾದ್ರೆ ಆ ಮನೆಯ ಮಕ್ಕಳು. ತಾವಿನ್ನೂ ಬದುಕನ್ನೇ ನೋಡದಂತಹ ಆ ಮಕ್ಕಳು, ಅವರು ಯಾವುದೇ ತಪ್ಪನ್ನು ಮಾಡದಂತಹ ಆ ಮಕ್ಕಳು, ಮನೆಯಲ್ಲಿರ್ತಕ್ಕಂತಹ ಮದ್ಯ ವ್ಯಸನಿ, ಅದು ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು, ಅವರ ತಪ್ಪಿದ ದಿನಚರಿಯನ್ನ ಇವರು ಫಾಲೋ ಮಾಡಬೇಕಾಗ್ತದೆ. ಅಂದರೆ ಆ ಮನೆಯಲ್ಲಿ ಒಂದು ದಿನಚರಿ ಇಲ್ಲ, ಆ ಮನೆಯಲ್ಲಿ ಒಂದು ಶಿಸ್ತು ಇಲ್ಲ.
ಉದಾಹರಣೆಗೆ, ಪ್ರತಿನಿತ್ಯ ಎಲ್ಲರ ಮನೆಗಳಲ್ಲಿ ಇಷ್ಟು ಗಂಟೆಗೆ ಏಳಬೇಕು, ಇಷ್ಟು ಗಂಟೆಗೆ ತಿಂಡಿ ಆಗುತ್ತೆ, ಇಷ್ಟು ಗಂಟೆಗೆ ಶಾಲೆಗೆ ಹೋಗಬೇಕು, ಇಷ್ಟು ಗಂಟೆಗೆ ಅಪ್ಪ ಅಮ್ಮ ಮನೆಗೆ ಬರ್ತಾರೆ, ಇಷ್ಟು ಗಂಟೆಗೆ ರಾತ್ರಿ ಊಟ ಆಗ್ತದೆ, ಇಷ್ಟು ಗಂಟೆಗೆ ಅವ್ರು ಮಲಗ್ತಾರೆ ಅನ್ನೋ ಒಂದು ಆರೋಗ್ಯಕರ ದಿನಚರಿ ಹೆಚ್ಚಿನ ಮನೆಗಳಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಆದರೆ ದಿನಚರಿಗಳೇ ಇಲ್ಲದ ಮನೆ ಅಂದರೆ ಅದು ಮದ್ಯವ್ಯಸನಿ ಮನೆ. ಇವತ್ತು ಬೆಳಗ್ಗೆ ಅವ್ರ ಮನೇಲಿ ತಿಂಡಿ ಆಗ್ಬೋದು, ಆಗದೆ ಇರ್ಬೋದು. ಇವತ್ತು ಮಕ್ಕಳು ಶಾಲೆಗೆ ಹೋಗ್ಬೋದು, ಹೋಗದೆ ಇರ್ಬೋದು. ಇವತ್ತು ಸಾಯಂಕಾಲ ಮನೆಗೆ ಅವರ ತಂದೆ ತಾಯಿಗಳು ಮನೆಗೆ ಬರ್ಬೋದು, ಬರದೇ ಇರ್ಬೋದು. ತಡರಾತ್ರಿಯಲ್ಲಿ ಮನೆಗೆ ಬರ್ಬೋದು. ಸಾಯಂಕಾಲ ಹೊರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತಕ್ಕಂಥ ತಂದೆ 3 ದಿನ ಮನೆಗೆ ಬರದೇ ಇರೋಂಥ ಪರಿಸ್ಥಿತಿ ಇರ್ಬೋದು. ಶಾಲಾ ಕಾಲೇಜುಗಳಿಗೂ ಕೂಡ ಅಷ್ಟೇ, ಪೋಷಕರು ಶಾಲೆಗೆ ಬರಬೇಕು, ಟೀಚರ್ಸ್ನ ಭೇಟಿ ಮಾಡಬೇಕು ಅನ್ನೋ ಕಾರ್ಯಕ್ರಮಗಳ ದಿನ ಅವರ ಪೋಷಕರು ಬರ್ತಾರೆ ಅನ್ನುವ ಯಾವ ಗ್ಯಾರಂಟಿ ಇಲ್ಲ. ಒಟ್ಟಿನಲ್ಲಿ ಒಂದು ಸರ್ಟೇನಿಟಿ ಇಲ್ಲದಂತಹ ಅನಿಶ್ಚಿತತೆಯ ಮನೆ ಅಂದರೆ ಅದು ಮದ್ಯವ್ಯಸನಿಗಳ ಮನೆ. ಸೊ ನಮ್ಮ ಬದುಕಿನಲ್ಲಿ ಒಂದು ನಿಶ್ಚಿತತೆ ಇದ್ರೆ ಮಾತ್ರ ನಮಗೊಂದು ಸಮಾಧಾನ, ನಮಗೆ ಭಯ ಕಡಿಮೆ, ಭರವಸೆ. ಯಾವಾಗ ಏನ್ ಬೇಕಿದ್ರೂ ಆಗ್ಬೋದು ಅನ್ನೋ ವಾತಾವರಣದಲ್ಲಿ ನಾವು ಪ್ರತಿನಿತ್ಯ ಬದುಕಬೇಕಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗ್ಬೋದು ಯೋಚನೆ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ಒಬ್ಬ ಲೇಖಕ ಏನು ಹೇಳ್ತಾನಂದ್ರೆ, ನೀವು ಮದ್ಯ ವ್ಯಸನಿ ಪಾಲಕರ ಮಕ್ಕಳಿಗೆ ಏನು ತೊಂದರೆ ಆಗ್ತದೆ ಅಂತ ತಿಳ್ಕೊಳ್ಬೇಕು ಅಂದ್ರೆ ನೀವು ಅದನ್ನ ಮದ್ಯ ವ್ಯಸನಿ ಪಾಲಕರ ಒಂದು ಮಗುವಿನ ಬಾಯಿಂದನೇ ಕೇಳಿ ಅಂತ ಹೇಳಿ. ಅವ್ರಿಗೆ ನಿಜವಾದ ಸಮಸ್ಯೆ ಗೊತ್ತು. ನಾವು ಇತ್ತೀಚೆಗಷ್ಟೇ ಒಂದು ಚರ್ಚೆಯನ್ನ ಏರ್ಪಡಿಸಿದ್ವಿ ಆಸ್ಪತ್ರೆಯ ಗುರುವಾರದ ಉಪನ್ಯಾಸದ ಕಾರ್ಯಕ್ರಮದಲ್ಲಿ. ಅದರಲ್ಲಿ ಒಂದು ಯುವತಿ ತನ್ನ ಬಾಲ್ಯದ ದಿನಗಳ ಕುರಿತಾಗಿ ಮಾತಾಡ್ತಾ ಇದ್ಲು. ನಮ್ಗೆ ಎಷ್ಟು ಹಿಂಸೆ ಆಗ್ತಾ ಇತ್ತು, ನಾವು ಶಾಲೆಗೆ ಹೋಗಿ ಫೀಸ್ ಕಟ್ಟಿಲ್ಲ, ಟೀಚರ್ಸ್ ನಮ್ಗೆ ಜೋರು ಮಾಡ್ತಾರೆ ಅಥವಾ ಸ್ನೇಹಿತರು ತಮಾಷೆ ಮಾಡ್ತಾರೆ, ಹೋದ ವರ್ಷ ಹಾಕೊಂಡಿರ್ತಕ್ಕಂಥ ಯೂನಿಫಾರ್ಮ್ ಈ ವರ್ಷ ಹಾಕೊಳ್ಳೋಕೆ ಆಗ್ತಾ ಇಲ್ಲ, ಚಿಕ್ಕದಾಗ್ತಾ ಇತ್ತು, ಹೋದ ವರ್ಷದ ಶೂ ಚಪ್ಪಲ್ ನಮ್ಗೆ ಹಾಕೊಳ್ಳೋಕೆ ಕಷ್ಟ ಆಗ್ತಿತ್ತು, ಹಾಕದೆ ಹೋದ್ರೆ ಯೂನಿಫಾರ್ಮ್ ಅಲ್ಲಿ ತೊಂದರೆ ಆಗ್ತದೆ, ಅದೆಲ್ಲ ಎಷ್ಟು ಮುಜುಗರದ ಸ್ಥಿತಿ ಅಂತ ಹೇಳಿ ಆ ವಿದ್ಯಾರ್ಥಿನಿ ಹೇಳ್ಕೊಳ್ತಿರ್ಬೇಕಾದ್ರೆ, ನಿಜವಾಗ್ಲೂ ಇಷ್ಟು ವರ್ಷ ಒಂದು ಮನೋವೈದ್ಯರಾಗಿ ಕೆಲಸ ಮಾಡಿದ ನಮಗೂ ಕೂಡ ಈ ಮದ್ಯವ್ಯಸನಿ ಪಾಲಕರ ಮನೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಮಕ್ಕಳ ಕಷ್ಟ ನಮ್ಗೇನು ಅರ್ಥವೇ ಆಗಿಲ್ಲ ಅಂತ ಅನ್ಸ್ಬಿಡುತ್ತೆ. ಅಂದ್ರೆ ಮೇಲ್ನೋಟಕ್ಕೆ ಇವತ್ತು ಒಂದು ಕ್ಯಾನ್ಸರ್ ಮಕ್ಕಳು, ಕ್ಯಾನ್ಸರ್ ಕಾಯಿಲೆಗೆ ಪೀಡಿರ್ತಕ್ಕಂಥ ಮಕ್ಕಳಿಗೆ ಒಂದು ಸಮಾಜದಲ್ಲಿ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರಿಗೂ ಅಂತಃಕರಣ ಇದೆ. ಒಂದು HIV ಪೀಡಿತ ಪೋಷಕರ ಮಕ್ಕಳು, ಅವರಿಗೆ ಎಲ್ಲರ ಒಂದು ಕಾಳಜಿ ಅನುಕಂಪಗಳಿದೆ. ಏನೇನು ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಇರ್ತಕ್ಕಂಥ, ಒಟ್ಟಾರೆ ಮಕ್ಕಳು ಅಂದ ತಕ್ಷಣ ಎಲ್ಲರ ಮಿಡಿತಾ ಇದೆ, ಸಹಾಯ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ದುರದೃಷ್ಟ ಏನಂದ್ರೆ ಮದ್ಯವ್ಯಸನಿ ಪಾಲಕರ ಮಕ್ಕಳಿಗೆ ಹೆಚ್ಚಿನ ಜನರ ಅನುಕಂಪ ಸಿಕ್ಕುದಿಲ್ಲ. ಇನ್ನು ಸಾಲದಕ್ಕೆ ವ್ಯಂಗ್ಯವಾಗಿ, ಏನೋ ನಿನ್ನಪ್ಪ ಹೇಗಿದ್ದಾರೆ, ನಿಮ್ಮ ಅಮ್ಮನೂ ಕುಡಿತಾಳ, ನಿಮ್ಮನೇಲಿ ಏನ್ ದಿನ ಜಗಳ, ನೀನ್ ಬುದ್ಧಿ ಇಲ್ವಾ, ನಿನ್ಗೆ ಹೇಳಕ್ಕಾಗಲ್ವಾ ನಿಮ್ಮ ತಂದೆ ತಾಯಿಗೆ, ಈ ರೀತಿ ಅನುಕಂಪದ ಹೆಸರಿನಲ್ಲಿ ಅವರಿಗೆ ವ್ಯಂಗ್ಯ ಮಾಡುವಂತಹ ಪರಿಸ್ಥಿತಿಗಳೇ ಸಮಾಜದಲ್ಲಿ ಹೆಚ್ಚು ಕಾಣಿಸ್ತದೆ. ಒಂದು ಮಗು ಶಾಲೆಗೆ ತಡವಾಗಿ ಬಂತಂದ್ರೆ ನಿನ್ನ ಅಪ್ಪನೂ ಕುಡ್ಕೊಂಡಿರ್ತಾನೆ, ನೀನು ಹೀಗಾದ್ರೆ ಹೇಗೆ ಅನ್ನುವ ರೀತಿಯ ವ್ಯಂಗ್ಯಗಳು ಸೇರ್ಕೊಳ್ಳುತ್ತೆ. ಅಥವಾ ಫೀಸ್ ಕಟ್ಟಿಲ್ಲ ಅಂದ ತಕ್ಷಣ ನಿಮ್ಮ ತಂದೆ ಕುಡಿಯೋಕೆ ದುಡ್ಡಿರುತ್ತೆ, ನಿಂಗೆ ಫೀಸ್ ಕಟ್ಟಕ್ಕಾಗಲ್ವಾ ಅಂತ ಆ ಮಗುವನ್ನ ಕೇಳುವಂಥ ಪರಿಸ್ಥಿತಿಗಳನ್ನ ನಾವು ನೋಡ್ತೇವೆ. ಒಟ್ಟಿನಲ್ಲಿ ಬೇರೆ ಮಕ್ಕಳಿಗೆ ಸಿಗಬೇಕಾದಂತಹ ವಿಶೇಷ ಕಾಳಜಿ ಈ ಮಕ್ಕಳಿಗೆ ಇನ್ನೂ ಸಿಗ್ತಾ ಇಲ್ಲ ಅನ್ನೋದೇ ಬೇಸರ. ಏನಂತ ತೊಂದರೆ ಅವ್ರು ಏನು ಅನುಭವಿಸ್ತಾರೆ ಅಂತ ನಿಮಗೆ ಅನಿಸ್ಬೋದು. ಒಂದು ಮಗು ಆರೋಗ್ಯಯುತವಾಗಿ, ಸದೃಢನಾಗಿ, ಮಾನಸಿಕ ಆರೋಗ್ಯದಿಂದ ಬೆಳಿಬೇಕು ಅಂತಂದ್ರೆ ಅವನಿಗೆ ತಂದೆ ತಾಯಿಗಳಿಂದ ಒಂದು ಬೇಸಿಕ್ ಟ್ರಸ್ಟ್ ಸಿಗಬೇಕು, ಒಂದು ಬೇಸಿಕ್ ಸೆಕ್ಯೂರಿಟಿ ಸಿಗಬೇಕು. ಆ ಮಗುವಿಗೆ ಈ ಬೇಸಿಕ್ ಟ್ರಸ್ಟ್, ಒಂದು ಮೂಲ ಭದ್ರತೆ ಮತ್ತು ಸುರಕ್ಷತಾ ಮನೋಭಾವನೆ ಅದು ಸಿಕ್ಕುದು ತಂದೆ ತಾಯಿಗಳು ಇಬ್ಬರು ಜೊತೆಗಿದ್ದು ಒಬ್ಬರನ್ನೊಬ್ಬರು ಗೌರವದಿಂದ ಕಾಣ್ತಾ ಇದ್ರೆ. ಆದರೆ ಈ ಮನೆಗಳಲ್ಲಿ ಪ್ರತಿನಿತ್ಯ ಜಗಳ, ಗಲಾಟೆ, ಒಬ್ಬರನ್ನೊಬ್ಬರು ಅವಾಚ್ಯ ಶಬ್ದಗಳಿಂದ ಬೈದ್ಕೊಳ್ಳೋದು, ಬಡಿದಾಟ, ಮಕ್ಕಳಿಗೆ ಓದುವ ವಾತಾವರಣ ಇಲ್ಲ, ಪ್ರೀತಿಯಿಂದ ಕೂತು ಊಟ ಮಾಡುವ ಸಮಯದಲ್ಲಿ ಜೊತೆಗಿರುವಂಥದ್ದು, ಮಲಗುವ ಸಮಯದಲ್ಲಿ ನೀತಿ ಕಥೆಗಳನ್ನು ಹೇಳಿ ಮಲಗಿಸುವಂಥದ್ದು, ಇದೆಲ್ಲ ಆ ಮಕ್ಕಳಿಗೆ ಕನಸೇ ಸರಿ. ಅಂದ್ರೆ ನನಗೇನಾದ್ರು ತೊಂದರೆ ಆದ್ರೆ ನನ್ನ ಅಪ್ಪ ಇದ್ದಾರೆ ಜೊತೆಯಲ್ಲಿ, ನನಗೇನಾದ್ರು ತೊಂದರೆ ಆದ್ರೆ ನನ್ನ ಅಮ್ಮನಿಗೆ ಹೇಳ್ತೀನಿ ಅಂತ ನಾವೆಲ್ಲರೂ ಹೇಳ್ಕೊಂಡು ಬೆಳೆದಿರ್ತೀವಿ. ಈ ಮಕ್ಕಳಿಗೆ ಅವರಿಬ್ಬರೇ ಜಗಳ ಆಡ್ತಾರೆ ತಂದೆ ತಾಯಿಗಳು, ಇನ್ನು ಅವ್ರ ಹತ್ರ ನನ್ನ ಸಮಸ್ಯೆ ಏನು ಹೇಳಲಿ ಅನ್ನುವ ರೀತಿಯಲ್ಲಿ ಅವರು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಿಲ್ಲ. ಮನೆಯಲ್ಲಿ ತಂದೆ ಅಥವಾ ತಾಯಿಯ ಕುಡಿತ ಹೊರಗಡೆ ಹೇಳ್ಕೊಳ್ಬಾರ್ದು ಅನ್ನುವ ಅಲಿಖಿತ ನಿಯಮ ಒಂದನ್ನು ಪಾಲಿಸ್ತಾ ಇರ್ತಾರೆ ಅವರು. ಯಾಕೆ? ತಂದೆಯ ಕುಡಿತ ಅಥವಾ ತಾಯಿಯ ಕುಡಿತವನ್ನ ನಾನು ಹೊರಗಡೆ ಜನರ ಹತ್ರ ಹೇಳ್ಕೊಂಡ್ರೆ ನಮಗೆ ಮುಜುಗರ, ನಮಗೆ ನಾಚಿಕೆ, ಜನ ನಮ್ಮ ನೋಡಿ ನಗ್ತಾರೆ ಅಂತ ಮನೆಯವರು ಯಾರು ಕುಡಿತದ ಬಗ್ಗೆ ಮಾತಾಡೋದಿಲ್ಲ. ತಂದೆ ಕುಡಿದಿದ್ರು ನಾನು ಕುಡ್ದೇ ಇಲ್ಲ ಅನ್ಕೊಳ್ತಾರೆ. ತಾಯಿ ಯಾರೋ ಪ್ರಶ್ನೆ ಕೇಳಿದಾಗ ಏನಾದ್ರು ಸಮಸ್ಯೆ ಇದೆ, ಏನಿಲ್ಲ ಚೆನ್ನಾಗಿದೀವಿ ನಾವು, ಗಂಡ ಹೆಂಡತಿ ಚೆನ್ನಾಗಿದೀವಿ, ಏನು ತೊಂದರೆ ಇಲ್ಲ. ಅಲ್ಲ ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಬಂದಿಲ್ಲಲ್ಲ ಯಾಕೆ? ಇಲ್ಲ ನಮ್ಮ ಮಗುವಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ನಮ್ಮ ಮಗುವಿಗೆ ಎಕ್ಸಾಮ್ ಇತ್ತು, ಆ ಮಗು ಅಲ್ಲೇ ಕೂತ್ಕೊಂಡಿದೆ, ನನಗೆ ಹುಷಾರಿಲ್ಲದೇನಾಗಿಲ್ಲ, ನನಗೆ ಎಕ್ಸಾಮ್ ಯಾವ್ದು ಇರಲಿಲ್ಲ. ತಾಯಿ ಸುಳ್ಳು ಹೇಳ್ತಿದ್ದಾರೆ. ಯಾಕೆ ಸುಳ್ಳು ಹೇಳ್ತಿದ್ದಾರೆ? ಬೇರೆಯವರಿಗೆ ನಿನ್ನೆ ತಂದೆ ಕುಡಿದು ಬಂದಿದ್ರು ಅಂತ ಗೊತ್ತಾಗಬಾರ್ದು ಅಂತ. ಸೊ ಈ ಮಕ್ಕಳೇನ್ ಕಲಿತಾರೆ? ನಮ್ಮ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಕೊಳ್ಬಾರ್ದು, ನಮ್ಮ ಹತ್ರ ಯಾರ ಹತ್ರ ಹೇಳ್ಕೊಳ್ಬಾರ್ದು ಅಂದ್ರೆ ಅವರಿಗೆ ಸಹಾಯ ಸಿಗುದು ಹೇಗೆ? ಹಾಗಾಗಿ ಅವರಿಗೆ ಸಿಗಬಹುದಾಗಿದ್ದ ಸಹಾಯವನ್ನ ಅವರೇ ತಪ್ಪಿಸ್ಕೊಳ್ತಾರೆ. ಇನ್ನು ನಮ್ಗೆ ಸಮಾಜದಲ್ಲಿ ನಮ್ಗೆಲ್ರಿಗೂ ಗೊತ್ತು ಈ ಮಕ್ಕಳಿಗೆ ತೊಂದರೆ ಇರ್ತದೆ ಅಂತ, ಆದ್ರೆ ನಾವು ಸಹಾಯ ಮಾಡೋದಿಲ್ಲ.
ಒಬ್ಬ ಲೇಖಕ ಏನ್ ಬರೀತಾನಂತಂದ್ರೆ, ನಮ್ಮ ಕಣ್ಣೆದುರಲ್ಲಿ ಮದ್ಯ ವ್ಯಸನಿ ಪಾಲಕರ ಜೊತೆಗೆ ಒಂದು ಮಗು ಬೆಳೀತಾ ಇದೆ, ಆದ್ರೆ ನಾವೇನೂ ಆ ಮಗುವಿಗೆ ಸಹಾಯ ಮಾಡಲಿಕ್ಕೆ ಜವಾಬ್ದಾರಿ ತೆಗೆದುಕೊಳ್ತಿಲ್ಲ ಅಂದ್ರೆ, ಒಂದು ನದಿ ಹತ್ರ ಹೋಗಿ ನೀರಲ್ಲಿ ಆ ಮಗು ಮುಳುಗ್ತಾ ಇರೋದನ್ನ ನಾವು ನೋಡ್ತಾ ಸುಮ್ಮನೆ ನಿಂತ್ಕೊಂಡಾಗೆ ಅಂತ ಅವನು ಹೇಳ್ತಾನೆ. ಇದೇ ಉಪಮೆ. ಅಂದ್ರೆ ನಮ್ಮ ಅಕ್ಕಪಕ್ಕದಲ್ಲಿ ನೆರೆಕೆರೆಯಲ್ಲಿ ಈ ಕುಡಿತದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂತಹ ಕುಟುಂಬಗಳಿದೆ, ಆದ್ರೆ ಆ ಮಕ್ಕಳ ಕ್ಷೇಮಕ್ಕಾಗಿ ನಾವು ಯಾವ ಕೆಲಸವನ್ನು ಮಾಡ್ತಾ ಇಲ್ಲ ಅಂತಂದ್ರೆ ದೊಡ್ಡ ತಪ್ಪಾಗುತ್ತೆ. ಯಾಕೆ ನಾವು ಮಾಡಬೇಕು? ಯಾಕೆ ನಾವು ಮಾಡಬೇಕಂದ್ರೆ, ತಂದೆ ಅಥವಾ ತಾಯಿಯಲ್ಲಿ ಕುಡಿತದ ಸಮಸ್ಯೆ ಇದ್ರೆ ಮಕ್ಕಳಿಗೆ ಮಾನಸಿಕ ಆರೋಗ್ಯಕ್ಕೆ, ಅವರ ಶೈಕ್ಷಣಿಕ ಅಭಿವೃದ್ಧಿಗೆ ಏನೇ ತೊಂದರೆಗಳಾಗುತ್ತಲ್ಲ, ಇದೆಲ್ಲ ತೊಂದರೆಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಹೇಗೆ? ಯಾರಾದರೂ ಒಬ್ಬ ಜವಾಬ್ದಾರಿಯುತ ಪ್ರೌಢ ಅವರ ಬದುಕಿನಲ್ಲಿ ಬಂದು ಅವರಿಗೆ ಸಹಾಯ ಮಾಡಲಿಕ್ಕೆ ನಿಂತ್ಕೊಂಡ್ರೆ ಈ ಸಮಸ್ಯೆಗಳನ್ನ ಅವ್ರು ತಪ್ಪಿಸ್ಬೋದು. ಯಾಕಂದ್ರೆ ತಂದೆ ತಾಯಿ ಅವರ ಸಮಸ್ಯೆಗಳಲ್ಲಿ ಅವ್ರು ಮುಳುಗಿದ್ದಾರೆ, ಅವ್ರಿಗೂ ಕುಡಿತದ ಸಮಸ್ಯೆ ಇದೆ, ಅದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಬೇಕು ಅಂತ ಗೊತ್ತಿಲ್ಲ, ಮದ್ಯವ್ಯಸನ ಒಂದು ಕಾಯಿಲೆ ಅನ್ನೋದು ಆ ಮನೆಯವ್ರಿಗೂ ಗೊತ್ತಿಲ್ಲ, ಸಮಾಜಕ್ಕೂ ಗೊತ್ತಿಲ್ಲ. ಸೊ ಈ ಜವಾಬ್ದಾರಿಯುತ ಪ್ರೌಢರು ಅವರಿಗೆ ಈ ಮದ್ಯವ್ಯಸನಕ್ಕೆ ಚಿಕಿತ್ಸೆ ಕೊಡಿಸುವಂತ ಕೆಲಸ ಮಾಡ್ಬೋದು, ಈ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಾಯ ಮಾಡ್ಬೋದು, ಆ ಮಕ್ಕಳು ತಮ್ಮ ಮನಸ್ಸಿನ ಬೇಸರ ದುಃಖವನ್ನ ಹೇಳ್ಕೊಳ್ಳಿಕ್ಕೆ ಒಂದು ಸೇಫ್ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ಬೋದು. ಆ ಮಕ್ಕಳು ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಕೊಳ್ಳಿಕ್ಕೆ ಪ್ರೋತ್ಸಾಹ ನೀಡ್ಬೋದು. ಈ ರೀತಿ ಮಾಡೋದ್ರಿಂದ ಆ ಮಕ್ಕಳು ತಮ್ಮನ್ನ ತಾವು ತಮ್ಮ ಭಾವನೆಗಳನ್ನ ಸಮರ್ಥವಾಗಿ ಅಭಿವ್ಯಕ್ತಪಡಿಸಲಿಕ್ಕೆ ಕಲ್ತ್ಕೊಳ್ತಾರೆ. ಇಲ್ಲದಿದ್ರೆ ಈ ಮಕ್ಕಳು ಮನೆಯ ಎಲ್ಲ ಸಮಸ್ಯೆಗಳಿಗೆ ನಾನೇ ಕಾರಣ ಅಂತ ನಂಬ್ತಾ ಇರ್ತಾರೆ. ಎಂತ ದುರದೃಷ್ಟ! ಮನೆಯ ಸಮಸ್ಯೆಗೆ ನಾನೇ ಕಾರಣ, ನಾನು ಒಳ್ಳೆ ಮಗು ಅಲ್ಲ, ಅದಕ್ಕೋಸ್ಕರ ನನ್ನ ತಂದೆ ಕುಡಿದು ಬರ್ತಾರೆ, ನಾನು ಒಳ್ಳೆ ಮಗು ಅಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಇಷ್ಟು ಕಷ್ಟಗಳಿದೆ ಅಂತ ನಂಬಲಿಕ್ಕೆ ಶುರು ಮಾಡ್ತಾರೆ. ಒಪ್ಕೊಳ್ಳಿಕ್ಕೆ ಕಷ್ಟ ಆದ್ರೂ ಈ ರೀತಿಯ ಆಲೋಚನೆಗಳು ಈ ಮಕ್ಕಳಲ್ಲಿ ಇರುತ್ತೆ. ಹಾಗಾಗಿ ನನ್ನಿಂದ ಏನು ತಪ್ಪು ನಡಿಬಾರ್ದು ಅಂತೇಳಿ ಅವರು ತಮ್ಮನ್ನ ತಾವು ತುಂಬಾ ಶಿಕ್ಷೆ ಕೊಟ್ಕೊಳ್ತಾರೆ. ಅತಿಯಾದ ಸ್ವಚ್ಛತೆ, ಅತಿಯಾದ ಅಚ್ಚುಕಟ್ಟುತನ, ನನ್ನಿಂದ ಏನು ಮಿಸ್ಟೇಕ್ ಆಗಬಾರ್ದು ಅನ್ನುವ ರೀತಿಯಲ್ಲಿ ಹೆಚ್ಚು ಹೆಚ್ಚು ಶುಚಿತ್ವ, ಹೆಚ್ಚು ಹೆಚ್ಚು ಪರಿಶ್ರಮ ಪಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಪರಿಶ್ರಮ ಪಡೋದು, ಶುಚಿಯಾಗಿರೋದು ಒಳ್ಳೇದೇ, ಆದರೆ ಬಾಲಕರಾಗಿದ್ದು ಅವರು ಅವರ ಬಾಲ್ಯವನ್ನು ಅವರು ಅನುಭವಿಸ್ಬೇಕು. ಆಟ ಪಾಠಗಳು, ಮನರಂಜನೆ, ನಾಟಕಗಳು, ಪಿಕ್ನಿಕ್ಸು, ಇದೆಲ್ಲದನ್ನು ಒಂದು ಮಗುವಾಗಿ ಅವರು ಅನುಭವಿಸ್ಬೇಕು. ಸಣ್ಣ ವಯಸ್ಸಿಗೆ ಹೆಚ್ಚಿನ ಜವಾಬ್ದಾರಿಗಳು ತೆಗೆದುಕೊಂಡ್ರೆ ಅವರು ಒಂದು ಸಣ್ಣ ವಯಸ್ಸಿನ ಪ್ರೌಢರಾಗ್ಬಿಡ್ತಾರೆ. ಅವರ ಬಾಲ್ಯವನ್ನು ಅವರು ಅನುಭವಿಸೋದೇ ಇಲ್ಲ. ಸೊ ತಂದೆ ಮದ್ಯವ್ಯಸನಿಯಾಗಿದ್ರೆ ಈ ಮಕ್ಕಳು ಬೆಳೆದು ದೊಡ್ಡವರಾಗಿ ಕಾಯಕ ವ್ಯಸನಿ ಆಗ್ಬಿಡ್ತಾರೆ.
ಅದು ಕೂಡ ಒಂದು ತಪ್ಪೆ. ಎರಡನೇದು, ಎಲ್ಲ ಮಕ್ಕಳು ಇದೇ ರೀತಿ ಪರಿಶ್ರಮ ಪಟ್ಟು ಹಾರ್ಡ್ ವರ್ಕ್ ಮಾಡಿಕೊಂಡು ಕಾಯಕ ವ್ಯಸನಿ ಆಗ್ತಾರಂತನೂ ಇಲ್ಲ. ಒಂದಷ್ಟು ಮಕ್ಕಳು ಆತಂಕಕ್ಕೆ, ಖಿನ್ನತೆಗೊಳಗಾಗ್ಬಿಡ್ತಾರೆ, ಮಾತಾಡೋದೇ ಇಲ್ಲ, ಅವರು ಡಲ್ ಆಗ್ಬಿಡ್ತಾರೆ. ಇನ್ನು ಕೆಲವು ಮಕ್ಕಳು ಮನೆಯ ಸಮಸ್ಯೆಗಳಿಗೆ ಎದ್ದು ನಿಂತು ಪ್ರತಿಭಟಿಸಿ ಅವರು ತಂದೆ ತಾಯಿಗಳ ವಿರುದ್ಧ ಜಗಳ ಮಾಡಿಕೊಂಡು ಸಣ್ಣ ವಯಸ್ಸಿನಲ್ಲೇ ಕೆಲವೊಂದು ಬಾರಿ ಅವರು ಕೂಡ ಮದ್ಯ ಮಾದಕ ದ್ರವ್ಯ ವ್ಯಸನಿಗೆ ಬಲಿಯಾಗೋ ಸಾಧ್ಯತೆ ಇರುತ್ತೆ. ದುರದೃಷ್ಟ ಏನಂದ್ರೆ, ಯಾರ ಮನೆಯಲ್ಲಿ ತಂದೆ ಅಥವಾ ತಾಯಿಯಲ್ಲಿ ಮದ್ಯವ್ಯಸನ ಇದೆ, ಆ ಮನೆಯ ಮಕ್ಕಳು ಬೇರೆ ಮನೆಯ ಮಕ್ಕಳಿಗೆ ಹೋಲಿಕೆ ಮಾಡಿದ್ರೆ 3ರಿಂದ 4 ಪಟ್ಟು ಹೆಚ್ಚು ಮದ್ಯವ್ಯಸನಿಗಳಾಗುವ ಸಾಧ್ಯತೆ ಇದೆ. ಅಂದ್ರೆ ಈ ಮಕ್ಕಳನ್ನು ನಾವು ಆರಂಭದಲ್ಲಿ ಗುರುತಿಸಿ ಅವರಿಗೆ ಸಹಾಯ ಮಾಡಿದರೆ ಅವರು ಮುಂದಿನ ವಯಸ್ಸಿನಲ್ಲಿ ಮದ್ಯವ್ಯಸನಿಗಳಾಗೋದನ್ನು ತಪ್ಪಿಸ್ಬೋದು ಅಂತ ನಮಗೆ ಗೊತ್ತಿದ್ರೆ ನಾವು ಯಾಕೆ ಆ ಕೆಲಸ ಮಾಡಬಾರ್ದು? ಯಾರು ಮಾಡ್ಬೋದು ಈ ಕೆಲಸ? ಎಲ್ಲರೂ ಮಾಡ್ಬೋದು. ಆ ಮನೆಯ ಸಂಬಂಧಿಕರು, ನೆಂಟರು, ಆ ಶಾಲೆಯ ಈ ಮಗು ಓದುವ ಶಾಲೆಯ ಶಿಕ್ಷಕರು, ಅಲ್ಲಿಯ NCC leaders, class leader, ಯಾರ್ಯಾರಿಗೆ ಈ ಮಕ್ಕಳಿಗೆ ಸಹಾಯ ಮಾಡಬೇಕು ಅನ್ನುವ ಆಲೋಚನೆ ಬರುತ್ತೆ, ಅವರೆಲ್ಲರೂ ಈ ಮದ್ಯವ್ಯಸನಿಗಳ ಮಕ್ಕಳ ಬಗ್ಗೆ ಕಾಳಜಿ ತೋರಿಸಬಹುದು. ಹಾಗಂತ ಅವರ ಅಪ್ಪ ಅಮ್ಮನಿಗೆ ಜವಾಬ್ದಾರಿ ಇಲ್ಲ, ನಾವ್ಯಾಕೆ ಅವರ ಜವಾಬ್ದಾರಿ ತಗೊಳ್ಬೇಕು ಅನ್ನುವ ಒಂದು ಉಡಾಫೆ ಮಾತು ಬರ್ತದೆ. ಖಂಡಿತವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಮದ್ಯ ವ್ಯಸನಿಗಳಿಗೆ ಕೂಡ ಅವರ ಮಕ್ಕಳ ಮೇಲೆ ವಿಪರೀತವಾದ ಪ್ರೀತಿ ಇರುತ್ತೆ, ಅವ್ರಿಗೂ ಕಾಳಜಿ ಇರುತ್ತೆ. ಆದರೆ ಈ ಮದ್ಯಪಾನದ ಪ್ರಭಾವದಲ್ಲಿ ಅವರು ಮಕ್ಕಳಿಗೆ ಒಂದು ಕ್ವಾಲಿಟಿ ಟೈಮ್ ಕೊಡಕ್ ಆಗ್ತಾ ಇರಲ್ಲ, ಮಕ್ಕಳ ಜೊತೆಗೆ ಆಟ ಆಡ್ಲಿಕ್ಕೆ ಆಗ್ತಿರೋದಿಲ್ಲ, ಮಕ್ಕಳ ಫೀಸ್ ಕಟ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಅವ್ರಿಗೂ ಕಾಳಜಿ ಇರ್ತದೆ, ಅವ್ರಿಗೂ ಮಕ್ಕಳ ಮೇಲೆ ಪ್ರೀತಿ ಇರ್ತದೆ. ಸೊ ಅಲ್ಲಿ ಮಕ್ಕಳು ಮತ್ತು ತಂದೆ ತಾಯಿಯ ಪ್ರೀತಿ ಮಧ್ಯೆ ಬರುವಂತಹ ಆ ಮದ್ಯ ವ್ಯಸನದ ಕುರಿತಾಗಿ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಬೇಕೇ ವಿನಃ ಅವರನ್ನ ನಾವು ದೂರ ಮಾಡುವಂಥದ್ದು, ಕುಡಿತದ ಅಭ್ಯಾಸ ಇದ್ರೆ ಅವರನ್ನ ನಾವು ಕೆಲಸದಿಂದ ತೆಗೆದು ದೂರ ತಳ್ಳುವಂಥದ್ದು, ಅವರನ್ನ ನಾವು ಸಮಾಜದಲ್ಲಿ ಸೇರಿಸಿಕೊಳ್ಳಾರ್ದಂತೆ ಇಟ್ಕೊಳ್ಳುವಂಥದ್ದು, ಅವ್ರನ್ನ ಚೀತು ಅನ್ನೋ ರೀತಿಯಲ್ಲಿ ನೋಡುವಂಥದ್ದು ಮಾಡೋದು ಖಂಡಿತ ತಪ್ಪು. ಯಾಕೆಂದ್ರೆ ಆ ಮಕ್ಕಳಿಗೆ ತಂದೆ ತಾಯಿಗಳನ್ನ ಅವಮಾನ ಮಾಡಿ ಮಕ್ಕಳಿಗೆ ಕಾಳಜಿ ಮಾಡೋದು ಯಾರೋ ಮಕ್ಕಳನ್ನು ಇಷ್ಟಪಡೋದಿಲ್ಲ. ಅವರ ತಂದೆ ತಾಯಿಗಳಿಗೆ ಸಾಧ್ಯವಾದಷ್ಟು ಚಿಕಿತ್ಸೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡೋದು, ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆಗಳಾಗದಾಗೆ ನೋಡ್ಕೊಳ್ಳುವಂಥದ್ದು. ಇದು ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ನೆರೆಕೆರೆಯಲ್ಲಿ ಯಾರಾದರೂ ವ್ಯಕ್ತಿ ಅತಿಯಾದ ಮದ್ಯಪಾನ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸಿದ್ರೆ ಆ ವ್ಯಕ್ತಿಗೆ ನಾವು ಸಹಾಯ ಮಾಡಕ್ ಮನಸ್ಸು ಬಂದಿಲ್ಲ ಅಂದ್ರೂ ಕೂಡ ಇಮಿಡಿಯೇಟ್ ಆಗಿ ನಾವು ಯೋಚನೆ ಮಾಡಬೇಕು, ಆ ಮನೆಯ ಮಕ್ಕಳಿಗೆ ಭವಿಷ್ಯಕ್ಕೆ ತೊಂದರೆ ಆಗ್ತದೆ, ಆ ಕಾರಣದಿಂದಾಗಿ ನಾನು ಈ ವ್ಯಕ್ತಿಗೆ ಸಹಾಯ ಮಾಡಬೇಕು. ಅದು ಚಿಕಿತ್ಸೆಗಿರಲಿ, ಮಕ್ಕಳ ಶಾಲೆಯ ಖರ್ಚುಗಳಿಗಿರ್ಬೋದಾಗು, ಅಥವಾ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ತೊಡಗಿಸ್ಕೊಳ್ಳಿಕ್ಕಿರ್ಲಿ, ಅಥವಾ ಆ ಮಕ್ಕಳಿಗೆ ಬೇಕಾದಂತಹ ಒಂದು ವೇಳೆ ಕಷ್ಟಗಳಿದ್ರೆ ಆಪ್ತ ಸಮಾಲೋಚನೆಗೆ ಒಂದು ಸಹಾಯ ಮಾಡುವ ಮೂಲಕ ನಾನು ಈ ಮಕ್ಕಳಿಗೆ ಸಹಾಯ ಮಾಡಬೇಕು ಅನ್ನೋದನ್ನು ಒಂದು ಪ್ರೀತಿಯಿಂದ, ಜವಾಬ್ದಾರಿಯಿಂದ ಈ ಕೆಲಸವನ್ನು ಮಾಡಬೇಕಾಗಿ ನಾನು ಈ ಮೂಲಕ ತಮ್ಮೆಲ್ಲರಲ್ಲೂ ಕೇಳಿಕೊಳ್ತೇನೆ. ಧನ್ಯವಾದಗಳು.